ಹೊರೆ ಜನಕ್ಕೆ ಜನಕ್ ತಾನೇ ಸರ್ಕಾರಕ್ಕೇನು ಹೊರೆಯಾಗಲ್ಲ ಮುಖ್ಯಮಂತ್ರಿಗಳಿಗೆ ಮಂತ್ರಿಗಳಿಗೇನು ಅಲ್ವಲ್ಲ ಜನಕ್ಕೆ ತಾನೇ ಹೊರೆಯಾಗೋದು ಜನಕ್ಕೆ ಹೊರೆಯಾಗೋದಕ್ಕೆ ಅವ್ರು ಖುಷಿ ಪಡ್ತಾರೆ ಅವರು ಸರ್ಕಾರದಲ್ಲಿ ಸರ್ಕಾರದಲ್ಲಿ ಜನಗಳ ಮೇಲೆ ಎಷ್ಟು ರೀತಿಯಲ್ಲಿ ಹೊರೆ ಹೊರಲಿಕ್ಕೆ ಸಾಧ್ಯ ವರ್ಷದ ಹಾಗೆ ಆನಂದ ಪಡ್ತಕ್ಕಂತ ಸರ್ಕಾರ ಈ ಸರ್ಕಾರ ರಚನೆ ಆದ ದಿನದಿಂದ ಯಾವ್ಯಾವ ರೀತಿಯಲ್ಲಿ ಜನಗಳ ಮೇಲೆ ಜನಗಳ ಜೋಬು ಕೈ ಹಾಕಿ ಲೂಟಿ ಮಾಡತಕ್ಕಂಥ ಕೆಲಸಕ್ಕೆ ಕೈ ಹಾಕಿದ್ದಾರೆ ಒಂದು ಸೀರೀಸ್ ಆಫ್ ನಿಷ್ಠೆ ಕೊಡಬಹುದು ಮುಂದಕ್ಕೂ ಸಹ ಅದನ್ನೇ ಮಾಡ್ತೀವಿ ಹೇಳಿದ್ದಾರಲ್ಲ ಅಲ್ಲೆಲ್ಲ ಬೆಂಗಳೂರಿನಲ್ಲಿ ವೀರ್ ಸರಬರಾಜು ಮಂಡಳಿಯವರು ಏನ್ ಹೇಳಿದ್ದಾರೆ ಒಂದು ಸಾವಿರ ಲೀಟ್ರಿಗೆ ಐವತ್ತೊಂದು ರೂಪಾಯಿ ಖರ್ಚಾಗುತ್ತೆ ಅದರಿಂದ ನಾವೀಗ ಅದರ ದರ ಏರಿಸಬೇಕಾಗಿದೆ ಹಾಲಿನ ದರ ಏರಿಕೆ ಮಾಡಬೇಕು ವಿದ್ಯುತ್ ವಿದ್ಯುಚ್ಛಕ್ತಿ ದರ ಏರಿಕೆ ಮಾಡಬೇಕು ಅದು ಹೇಳಿದಾರಲ್ಲ ಎರಡು ಸಾವಿರದ ಇಪ್ಪತ್ತೈದಕ್ಕೆ ಎಷ್ಟಾಗಬೇಕು ಇಪ್ಪತ್ತಾರೀಕು ಎಷ್ಟಾಗಬೇಕು ಇಪ್ಪತ್ತೇಳಕ್ಕೆ ಎಷ್ಟಾಗಬೇಕು ಅಂತೇಳಿ ಈ ಸರ್ಕಾರ ದರ ಏರಿಕೆಯ ಸರ್ಕಾರ ಇದು ಗ್ಯಾರಂಟಿ ಯೋಜನೆಗಳಿಗೂ ಇದಕ್ಕೂ ಸಂಬಂಧ ಇಲ್ಲ ಇವರು ಗ್ಯಾರಂಟಿ ಯೋಜನೆಗಳನ್ನ ಘೋಷಣೆ ಮಾಡಿದ್ದಾರೆ ಚುನಾವಣೆ ಅಂತ ಹೇಳಿ ಇದರ ಸಾಧಕ ಬಾಧಕಗಳನ್ನೆಲ್ಲ ಏನಾಗಬಹುದು ಸರ್ಕಾರದ ಮೇಲೆ ಹೊರೆ ಏನಾಗಬಹುದು ಅದೆಲ್ಲ ಲೆಕ್ಕಾಚಾರ ಮಾಡಿ ಮಾಡಿರ್ತಾರೆ ಈ ಗ್ಯಾರಂಟಿ ಸ್ಕೀಮ್ ಅವರು ತೀರ್ಮಾನಕ್ಕೆ ಬಂದು ಜನಗಳ ಮುಂದೆ ಇಟ್ಟಾಗ ಹೀಗ್ರೆ ಸಿದ್ದರಾಮಯ್ಯವ್ರೆ ತಾನೇ ಇದರಲ್ಲಿ ಸೈನ್ ಹಾಕಿರೋದು ಸಿದ್ದರಾಮಯ್ಯವರು ಮತ್ತು ನಿಮ್ಮ ಇನ್ನೊಬ್ರು ಸೈನ್ ಹಾಕಿರೋದು ಬಿಟ್ಟಿನ ತಲೆ ಕೆಡಿಸ್ಕೊಳ್ಳಲ್ಲ ಸಿದ್ದರಾಮಯ್ಯವರು ಈ ದೇಶದಲ್ಲೇ ಬಹುಶಃ ಮನಮೋಹನ್ ಸಿಂಗ್ ಬಿಟ್ಟ ಮೇಲೆ ಅತ್ಯಂತ ದೊಡ್ಡ ಮಟ್ಟದ ಆರ್ಥಿಕ ತಂದರು ಈ ದೇಶದಲ್ಲಿ ಅವರೇ ಸೈನ್ ಹಾಕಿರೋದಲ್ವೇ ಐದು ಗ್ಯಾರಂಟಿಗೆ ಕೊಡ್ತೀವಿ ಅಂತ ಹೇಳಿ ಅದನ್ನು ಅವರು ಸೈನ್ ಹಾಕಬೇಕಾದ್ರೆ ಐದು ಗ್ಯಾರಂಟಿ ಘೋಷಣೆ ಮಾಡಬೇಕಾದ್ರೆ ಇದರ ಸರ್ಕಾರದ ಮೇಲೆ ಬೀಳ್ತಕ್ಕಂಥ ಖರ್ಚು ವೆಚ್ಚಗಳ ಬಗ್ಗೆ ಅವರು ಮಾಹಿತಿ ಇಟ್ಕೊಂಡೇ ಮಾಡಿರ್ತಾರೆ ಅಲ್ಲ ಸರ್ ಈಗ ಗ್ಯಾರಂಟಿನ ನೆಪ ಮಾಡ್ಕೊಂಡು ಮಾಡಿಕೊಂಡು ಅಭಿವೃದ್ಧಿನೂ ಮಾಡ್ದೇನೆ ಈ ರೀತಿಯಾಗಿ ದರ ಏರಿಕೆ ಮಾಡುವಂಥದ್ದು ಅಭಿವೃದ್ಧಿ ಮಂತ್ರಿಗಳಿಗಂತೂ ಇಲ್ವಾ ಅಭಿವೃದ್ಧಿ ಅವ್ರಿಗಂತೂ ಆಗ್ತಾ ಇದೆಯಲ್ಲ ಜನಕ್ಕಾದ್ರಷ್ಟು ರಾಜ್ಯಕ್ಕಾದರಷ್ಟು ರಾಜ್ಯಕ್ಕೆ ಆಗದೇ ಇದ್ರಷ್ಟು ಕೇಳೋರು ಯಾರು ಅವರ ಅಭಿವೃದ್ಧಿಗಳು ಭಾಳ ಯಥೇಚ್ಛವಾಗಿ ಖುಷಿಯಾಗಿ ಮಾಡ್ಕೋತಾ ಇದ್ದಾರೆ ಪ್ರತಿಯೊಂದಕ್ಕೂ ಪರ್ಸೆಂಟೇಜು ನನಗೆ ಮೊನ್ನೆ ಯಾರು ಹೇಳ್ತಾ ಇದ್ರು ಈ ಈ ವರ್ಷ ಕೊಟ್ಟಿರೋದೇ ಆಶ್ರಯ ಮನೆ ಭವಿಷ್ಯ ಐದು ಸಾವಿರ ಆರು ಸಾವಿರ ಕೊಟ್ಟಿರ್ಬೋದು ಅದಕ್ಕೂ ಸಹ ಪರ್ಸೆಂಟೇಜು ನೆನ್ನೆ ಕೇರ್ ಪೇಟೆಗೆ ಹೋದಾಗ ಹೇಳ್ತಾ ಇದ್ದರು ಆಶ್ರಯ ಮನೆ ಅಲಾಟ್ಗೂ ಹಿಂದೆ ಏನೋ ಪಿಡಿವೋನೋ ಓನೋ ಅದೆಂಥದ್ದು ಮನೆ ಅಲಾಟ್ ಆಗಬೇಕಾದ್ರೆ ವಸೂಲಿ ಮಾಡೋನು ಅಂತ ಹೇಳೋರು ಹಿಂದೆ ಈಗ ಅಲ್ಲಿ ವಿಧಾನಸೌಧದಲ್ಲೇ ವಸೂಲಿ ಶುರುವಾಗಿದೆ ಅಂತಾರಲ್ಲ ಆಶ್ರಯ ಮನೆಗೂ ಆಶ್ರಯ ಮನೆ ಕೊಡೋಕ್ಕೂ ಆಶ್ರಯ ಮನೆಗೂ ಹನ್ನೆರಡು ಸಾವಿರ ರೂಪಾಯಿ ವಸೂಲಿ ಮಾಡ್ತಾರಂತೆ ನೆನ್ನೆ ನನಗೆ ಬಂದಂಥ ವಿಷಯಕ್ಕೆ ನಾನಂತೂ ಅರ್ಜಿಯನ್ನು ಹಿಡ್ಕೊಂಡು ಹೋಗಿಲ್ಲ ಸರ್ಕಾರದ ಮುಂದೆ ಶಾಸಕರುಗಳು ಹೇಳೋದು ನಾನು ಹೇಳೋದಲ್ಲ ಅದರಿಂದ ಅವರು ಸಂಪತ್ ಭರಿತವಾಗಂತೂ ಅದು ಇತ್ತೀಚಿನ ದಿನಗಳಲ್ಲಿ ಆಪರೇಷನ್ ಹಸ್ತುವ ಇನ್ಯಾವುದೋ ಏನೋ ಒಂದು ಮಾಡೋದು ಮಾಮೂಲಿಯಲ್ಲಿ ನಡೀತಾನೆ ಇರ್ತವೆ ಅದಕ್ಕೆ ಸೊಪ್ಪು ಹಾಕ್ಬೇಕಲ್ಲ ಹೌದು ನಮ್ಮಲ್ಲಿ ಹದಿನೆಂಟು ಜನ ಶಾಸಕರಿದ್ದಾರೆ ಹದಿನೆಂಟು ಶ ಜನ ಶಾಸಕರು ಒಟ್ಟಾಗಿದ್ದಾರೆ ಅದನ್ನ ಮೊನ್ನೆ ಹರೀಶ್ ಹೇಳಿರೋದು ಹಲವಾರು ರೀತಿಯಲ್ಲಿ ಒತ್ತಡಗಳಾಗ್ತಾ ಇರೋದು ನಿಜ ಆದರೆ ನಮ್ಮಲ್ಲಿ ಎಲ್ಲ ನಾವು ಒಂದು ಒಗ್ಗಟ್ಟಲ್ಲಿ ಒಂದು ವಿಶ್ವಾಸದಲ್ಲಿ ಇದ್ದೇವೆ ಅಂತಕ್ಕಂಥದ್ದನ್ನ ಈಗಾಗಲೇ ಶಾಸಕರ ಪರವಾಗಿ ಹರೀಶ್ ಹೇಳಿರ್ತಕ್ಕಂಥದ್ದು ಅವರೆಲ್ಲ ಕೂತು ಚರ್ಚೆ ಮಾಡ್ತಾ ಇರ್ತಾರೆ ಬೆಳಗಾವಿ ಅಧಿವೇಶನದಲ್ಲೂ ಏನೇ ನಡೀತಿದೆ ಅಂತಕ್ಕಂಥದ್ದು ಅವರೆಲ್ಲ ಮೀಟಲ್ಲಿ ಮುಕ್ತವಾಗಿ ಚರ್ಚೆ ಮಾಡ್ಕೊಂಡಿರ್ತಾರೆ ಏನೇನು ನಡೀತಿದೆ ಅಂತ ಹೇಳಿ ಅದನ್ನೇ ಮೊನ್ನೆ ಹರೀಶ್ ಹೇಳಿರೋದು ಯಾರು ಪಟ್ಟ ಕಟ್ಟಕ್ಕೆ ಹೊಟ್ಟಿರೋದು ಮಾಧ್ಯಮದ ಸ್ನೇಹಿತರು ಪಟ್ಟ ಕಟ್ಟಕ್ಕೆ ಹೋಗಿದ್ದೀರಿ ಈಗ ನಾನೇನೀಗ ಅವ್ರನ್ನ ಅಧ್ಯಕ್ಷ ಮಾಡ್ತೀವಿ ಅಂತ ಹೇಳಿದ್ವಾ ನಿಖಿಲ್ ಕುಮಾರಸ್ವಾಮಿ ಅವ್ರನ್ನ ನಿಖಿಲ್ ಅವರ ಹೆಸರನ್ನ ಮುಂಚೂಣಿ ತಂದಿರತಕ್ಕಂಥ ಮಾಧ್ಯಮದಲ್ಲಿ ಕೆಲವು ಮಾಧ್ಯಮ ಬಂದಿರೋದು ನೋಡಿದ್ದೇನೆ ನಮ್ಮಲ್ಲಿ ಇನ್ನೂ ಚರ್ಚೆಗಳೇ ಆಗಿಲ್ಲ ಇನ್ನೂ ಸಾಮಸ್ಥಿಕ ಚುನಾವಣೆಗಳಾಗಬೇಕು ಪಕ್ಷದಲ್ಲಿ ಅದೆಲ್ಲ ಆಗದೆ ಈಗಲೇ ಅವೆಲ್ಲ ಪ್ರೊಸೆಸ್ಸೇ ಪ್ರಾರಂಭ ಆಗಿದೆ ನೀವೇ ಊಹೆ ಮಾಡ್ಕೊಂಡು ನೀವೇ ತೋರ್ಸ್ಕ್ರಿ ಅಂದ್ರೆ ನಾನು ಬ್ರದರ್ ನೀವು ಒಳ್ಳೆ ಪ್ರಶ್ನೆ ಕೇಳಿದ್ರಿ ಅದ್ ಯಾಕೆ ಇಷ್ಟೆಲ್ಲ ಒದ್ದಾಡ್ತೀರಿ ನಾನು ಬಿ ಜೆ ಪಿ ಸ್ನೇಹಿತರುಗಳಿಗೂ ಮನವಿ ಮಾಡ್ತೀನಿ ಯಾಕೆ ರಸ್ತೆಲಿ ಪ್ರತಿಭಟನೆ ಮುಖ್ಯಮಂತ್ರಿಗಳಂತೂ ಈ ವಿಷಯದಲ್ಲಿ ನಾನು ಗಮನಿಸಿರ್ತಕ್ಕಂಥದ್ದು ಆ ಪ್ರಿನ್ಸಸ್ ರಸ್ತೆಯನ್ನ ಬದಲಾವಣೆ ಮಾಡಿ ಹೆಸರನ್ನ ಬದಲಾವಣೆ ಮಾಡಿ ಇವ್ರ ಹೆಸರಿಡಬೇಕು ಅಂತಕ್ಕಂಥ ಒಂದು ಮೊನ್ನೆಲೆ ಬಂತಲ್ಲ ಮುಖ್ಯಮಂತ್ರಿಗಳು ಬೇಡ ಅಂತಲೂ ಹೇಳ್ತಾ ಇಲ್ಲ ಬೇಕು ಅಂತಲೂ ಹೇಳ್ತಾಯಿಲ್ಲಪ್ಪ ಜಾಣ ಮೌನಕ್ಕೆ ಒಳಗಾಗಿದ್ದಾರೆ ಅಲ್ವೇ ಇಷ್ಟೆಲ್ಲ ಕಾಂಟ್ರವರ್ಸಿಯು ಮಾಡ್ಕೊಳ್ಳೋದು ಇಷ್ಟೆಲ್ಲ ಬೀದಿಲಿ ಪ್ರತಿಭಟನೆ ಮಾಡೋದು ಇದೆಲ್ಲ ಬಿಟ್ಟು ಅತ್ಯಂತ ಮಹತ್ವವಾಗಿ ಇಡೀ ದೇಶದಲ್ಲಿ ಚರ್ಚೆ ಆಯ್ತಲ್ವೇ ಕೆಸರ ಗ್ರಾಮ ಆ ಕೆಸರ ಗ್ರಾಮದ ರಸ್ತೆಗೆ ಸಿದ್ದರಾಮಯ್ಯ ಹೆಸರಿಟರ್ ಆಯ್ತಪ್ಪ ಯಾವ ಕಾಂಟ್ರವರ್ಸಿ ಇರಲ್ಲವಾ ಕೆಸರ ಗ್ರಾಮಕ್ಕೆ ಹೆಸರಿಟ್ ಸಿದ್ದರಾಮಯ್ಯ ಬಡಾವಣೆ ಅಂತಲೋ ಸಿದ್ದರಾಮಯ್ಯ ಅಂತೂ ರೋಡ್ ಅಂತಲೋ ಇಟ್ಕೊಂಬಿಟ್ಟು ಅದು ಯಾಕೆ ಸುಮ್ಮನೆ ಪಾಪ ಮೈಸೂರು ಅರಸರ ಕುಟುಂಬದ ಹೆಸರನ್ನು ತರೋದು ಪಾಪ ಅವರೆಲ್ಲ ಸತ್ ಸ್ವರ್ಗದಲ್ಲಿದ್ದಾರೆ ಈ ರಾಜ್ಯಕ್ಕೆ ಕೊಡುಗೆ ಕೊಟ್ಟು ಏನು ಕೊಡುಗೆ ಮೈಸೂರಿಗೆ ಈಗ ನಾನು ಆಗಿದ್ರೆ ಕೇಳಬೇಕಲ್ವೇ ನಾನು ಆ ಕೆಲಸಕ್ಕೆ ಹಿಡಿಯೋಲ್ಲ ಒಬ್ಬ ಜನಪ್ರತಿನಿಧಿಯ ಕರ್ತವ್ಯ ಒಂದು ಅಧಿಕಾರ ದೊರಕಿದಾಗ ಜನ ಕೊಟ್ಟಾಗ ಜನಗಳ ಸೇವೆ ಮಾಡಬೇಕಾದಂಥದ್ದು ಒಬ್ಬ ಜನಪ್ರತಿನಿಧಿಯ ಕರ್ತವ್ಯ ಅಷ್ಟೇ ಅವರು ಸಾವಿರದ ಒಂಬೈನೂರ ಎಂಬತ್ತ ಮೂರು ಎಂಬತ್ತೈದರಲ್ಲಿ ಬಂದ್ರಲ್ವೇ ಶಾಸಕರಾಗಿ ಮೈಸೂರು ಜಿಲ್ಲೆ ರಾಜಕಾರಣ ಎಂಬತ್ಮೂರಲ್ಲಿ ಬಂದರು ಎರಡು ಬಾರಿ ಉಪಮುಖ್ಯಮಂತ್ರಿ ಆದರು ಎರಡು ಬಾರಿ ಆದರೂ ಮೂರು ಮೂರು ಬಾರಿ ಆದರು ವಿರೋಧ ಪಕ್ಷದ ನಾಯಕರು ಒಂದು ಬಾರಿ ಮುಖ್ಯಮಂತ್ರಿಯಾಗಿ ಎರಡನೇ ಬಾರಿ ಪೂರ್ಣಗೊಳಿಸ್ತಿ ಕೊಟ್ಟಿದ್ದಾರೆ ಮುಂದಿನ ಮೂರು ವರ್ಷ ನಾನೇ ಅಂತ ಹೇಳ್ಕೊಂಡಿದ್ದಾರೆ ಈಗ ಇಷ್ಟೆಲ್ಲ ಅಧಿಕಾರ ದೊರಕಿ ಯಾವ ಮೈಸೂರಿನ ಪುಣ್ಯಾತ್ ಇವರಿಗೆ ಇಷ್ಟೆಲ್ಲ ಬೆಳೆಸಿದ್ರು ಅವ್ರು ಕೊಟ್ಟಂಥ ಕೊಡುಗೆ ಮೈಸೂರು ಜಿಲ್ಲೆಗೆ ಕುಮಾರಸ್ವಾಮಿ ಇದ್ದಂಥ ಯಾವುದೋ ಒಂದು ಲಾಟ್ರಿ ಮುಖ್ಯಮಂತ್ರಿಯಾಗಿ ಹದಿನೆಂಟು ತಿಂಗಳು ಮತ್ತು ಹದಿನಾಲ್ಕು ತಿಂಗಳು ಮೈಸೂರಿಗೆ ಕೊಟ್ಟಿರೋ ಕೊಡುಗೆ ಚರ್ಚೆ ಮಾಡೋಣ ಎರಡು ಸಾವಿರದ ಆರು ಎರಡು ಸಾವಿರದ ಏಳು ಜೆ ಎನ್ ಯುರ ಸ್ಕೀಮ್ನ ಮೈಸೂರಿಗೆ ಕೊಟ್ಟವ್ರು ಯಾರು ಎಷ್ಟು ಸಾವಿರ ಕೋಟಿ ಬಂತು ಇಲ್ಲೆಲ್ಲೋ ಆ ಬಂಬ ಬಜಾರಲ್ಲಿ ನೀರು ನಿಂತು ಆ ಕೂಲಿ ಕಾರ್ಮಿಕರು ಅವರ ಕಾರ್ಮಿಕರು ಬೀದಿಲಿದ್ದಾರಲ್ಲ ಇವತ್ತಲ್ಲಿ ಕಟ್ಟಿದ್ದೀವಲ್ಲ ಯಾರ ಕಾಲದಲ್ಲಿ ಕಟ್ಟಿದ್ದು ಏನು ನಾನು ಕಟ್ಟಿದ್ದೀನಿ ಅಂತ ಹೇಳ್ಕೊಂಡು ದಿನ ಅಡ್ವರ್ಟೈಸ್ಮೆಂಟ್ ಹಾಕತ್ತಿನ ಸ್ಲಂ ಕ್ಲಿಯರ್ಸ್ ಬೋರ್ಡಿಂದ ಎಷ್ಟು ಸಾವಿರ ಮನೆ ಕಟ್ತಕ್ಕಂಥ ತೀರ್ಮಾನ ತೆಗೆದುಕೊಂಡೆ ರಾಜಕಾಲುವೆಗಳಿಗೆ ಏನೇನು ತೀರ್ಮಾನ ಕೊಟ್ಟಿವೆ ನಾವು ಇದ್ದಿದ್ದು ಹದಿನೆಂಟೇ ತಿಂಗಳು ಈ ಹದಿನಾಲ್ಕು ತಿಂಗಳು ಬಿಟ್ಬಿಡಿ ಇವ್ರ ಜೊತೆ ಮಾಡಿ ಆ ಹದಿನೆಂಟು ಇದ್ದವಲ್ಲ ಮೈಸೂರಿಗೆ ಕೊಟ್ಟಂಥ ಕೊಡುಗೆ ಒಂದು ಸೀರಿ ಇದೆ ಕೊಡದಲ್ಲೇ ಅಯ್ಯೋ ನಾನು ಇಷ್ಟೆಲ್ಲ ಮಾಡಿಬಿಟ್ಟಿದ್ದೀನಿ ನಾನು ಹೆಸರಪ್ಪ ಅಂತ ಹೇಳೋಕ್ಕಾಗ್ತದಾ ನಮ್ಮ ಕರ್ತವ್ಯ ಅದು ಪಾಪ ಹೇಳ್ಬೇಕು ಇಷ್ಟೊತ್ತಿಗೆ ಅವ್ರು ಹೇಳಬೇಕಾಗಿತ್ತು ಮುಖ್ಯಮಂತ್ರಿಗಳು ನನ್ನ ಹೆಸರು ಯಾತಿ ಕಾಪಾ ತರ್ತೀರಿ ಅದರ ಅವಶ್ಯಕತೆ ಇಲ್ಲ ನಾನು ಜನಗಳ ಹೃದಯದಲ್ಲಿರಬೇಕು ಅಂತ ಆಸೆ ಪಡೋನು ಅದು ರಸ್ತೆ ಮುಂದೆ ಹೆಸರಾಕಂಡು ದಿನ ಹೆಸರು ನೋಡಿ ಅಂತ ಹೇಳ್ಬೇಕಾ ಒಳ್ಳೆ ಕೆಲಸ ಮಾಡಿದ್ವಿ ಜನ ನೆನ್ಕತ್ತಾರಪ್ಪ ಅದಕ್ಕೆ ಇಷ್ಟೆಲ್ಲ ಕಾಂಟ್ರೋವರ್ಸಿ ಮಾಡ್ಕೊಂಡು ದಿವಸ ನಿಮಗೂ ಕಷ್ಟ ಕೊಟ್ಟು ಆ ಬಿಸ್ತಲ್ ಕರ್ಕೊಂಡು ಹೋಗಿ ಮೆರವಣಿಗೆಯಲ್ಲಿ ಇವೆಲ್ಲ ಬೇಕಾ ಆ ಕೆಸರ ಗ್ರಾಮಕ್ಕೆ ಇಟ್ಕೊಂಬಿಡಿಯತ್ತಾಗಿ ಸಿದ್ದರಾಮಯ್ಯ ರಸ್ತೆ ಸಿದ್ದರಾಮಯ್ಯ ಬಂದ್ಬಿಟ್ಟಿದೆ ಅಂತ ಅದು ದೊಡ್ಡ ಅವನಿಗೆ ಶರಣಾಗ ಇದ್ರೆ ಅವರೇ ಇದೆಲ್ಲ ಮಾಡಿಸ್ತಾ ಇರ್ಬೇಕಲ್ವೇ ಯೋಚನೆ ಯಾರಿಗೂ ಸರಿಯಾಗಿ ಅರ್ಥ ಮಾಡ್ಕೊಂಡು ಮೇಲೆ